ರಾಗ= ಪೂರ್ವಿಕಲ್ಯಾಣಿ.
ಹಿಮಾನೀಹಂತವ್ಯಂ ಹಿಮಗಿರಿನಿವಾಸೈಕಚತುರೌ ನಿಶಾಯಾಂ ನಿದ್ರಾಣಂ ನಿಶಿಚರಮಭಾಗೇ ಚ ವಿಶದೌ ವರಂ ಲಕ್ಷ್ಮೀಪಾತ್ರಂ ಶ್ರಿಯಮತಿ ಸೃಜಂತೌ ಸಮಯಿನಾಂ ಸರೋಜಂ ತ್ವತ್ಪಾದೌ ಜನನೀ ಜಯತಶ್ಚಿತ್ರಮಿಹ ಕಿಂ. ಹಿಮನಗದುಳ್ಳಾವಗಂ ಸಂಚಾರ ಸಾಮರ್ಥ್ಯ ಸಮನಿಪ ದಿವಾರಾತ್ರಿಯಿಂದೊಪ್ಪುವಂತಿರ್ಪ ಸಮಯಿಗಳೆನಿಪ್ಪ ಭಕ್ತರ್ಗೆ ಶುಭ ಸಂಪದವನತಿಶಯದೆ ಪತಿಕರಿಸುವೆ. ಹಿಮದಿಂದೆ ನಾಶಿಸುವ ರಾತ್ರಿಯುಳ್ ಮುಚ್ಚುತಿಹ ರಮೆಗೆ ನೆಲೆಯಾಗಿರ್ಪ ಪಂಕೇಜ ಪುಷ್ಪಮಂ ವಿಮಲತರ ತವ ಪಾದಯುಗಳಂ ಏಂ ಗೆಲ್ವುದಾಶ್ಚರ್ಯಮೇ ಮಜ್ಜನನಿಯೇ.
ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಭಾರತ ದೇಶದ ಪ್ರತಿಷ್ಠಾ ಸಂಕೇತಗಳಾದಂತಹ ಎರಡು ಸಂಗತಿಗಳು, ಒಂದು ಸಂಸ್ಕೃತ ಭಾಷೆ, ಇನ್ನೊಂದು ಭಾರತೀಯ ಸಂಸ್ಕೃತಿ. ಇವುಗಳನ್ನು, ಭಾರತೀಯ ಸಂಸ್ಕೃತಿಯ ವಿಚಾರಗಳನ್ನು ಮಹಾಭಾರತದ ಮತ್ತು ಪುರಾಣಗಳ ಮೂಲಕ ಪ್ರಪಂಚಕ್ಕೆ ತಿಳಿಸಿಕೊಟ್ಟಿರುವಂತಹ ವೇದವ್ಯಾಸರನ್ನು, ಈ ಎಲ್ಲ ಗ್ರಂಥಗಳ ಮೂಲ ಸಾರವಾದಂತಹ ಅದ್ವೈತದ ವಿಚಾರವನ್ನು ಜಗತ್ತಿಗೆ ಶ್ರೇಷ್ಠ ಗ್ರಂಥ ರತ್ನಗಳ ಮೂಲಕ ಪ್ರಕಾಶಪಡಿಸಿರುವಂತಹ ಶಂಕರಾಚಾರ್ಯರನ್ನು ಭಕ್ತಿಯಿಂದ ಸ್ಮರಿಸುತ್ತೇನೆ. ಸೌಂದರ್ಯಲಹರಿಯ 87ನೇ ಶ್ಲೋಕ ಇದು, ಹಿಮಾನೀ ಹಂತವ್ಯಂ. ಅತ್ಯಂತ ಸೊಗಸಾಗಿರುವಂತಹ ಈ ಪದ್ಯದಲ್ಲಿ ದೇವಿಯ ಪದಕಮಲದ ವರ್ಣನೆ ಇದೆ. ಮತ್ತೊಮ್ಮೆ ಇದನ್ನು ಮನನ ಮಾಡೋಣ. ಹಿಮಾನೀ ಹಂತವ್ಯಂ ಹಿಮಗಿರಿ ನಿವಾಸೈಕ ಚತುರೌ ನಿಶಾಯಾಂ ನಿದ್ರಾಣಂ ನಿಶಿ ಚರಮಭಾಗೇ ಚ ವಿಶದೌ ವರಂ ಲಕ್ಷ್ಮೀಪಾತ್ರಂ ಶ್ರಿಯಮತಿಸೃಜಂತೌ ಸಮಯಿನಾಂ ಸರೋಜಂ ತ್ವತ್ಪಾದೌ ಜನನಿ ಜಯತಶ್ಚಿತ್ರಮಿಹ ಕಿಂ. ಹೇ ಜನನಿ, ಹಿಮಗಿರಿ ನಿವಾಸೈಕ ಚತುರೌ ನಿಶಿ ಚರಮಭಾಗೇ ಚ ವಿಶದೌ ಸಮಯಿನಾಂ ಶ್ರಿಯಂ ಅತಿಸೃಜಂತೌ ತ್ವತ್ಪಾದೌ ಹಿಮಾನಿ ಹಂತವ್ಯಂ ನಿಶಾಯಾಂ ನಿದ್ರಾಣಂ ವರಂ ಲಕ್ಷ್ಮೀಪಾತ್ರಂ ಸರೋಜಂ ಜಯತಃ. ಇಹ ಕಿಂ ಚಿತ್ರಂ ಎಂಬುದಾಗಿ ಅನ್ವಯವನ್ನು ಮಾಡಬಹುದಾಗಿದೆ. ಅರ್ಥ ಈ ರೀತಿ ಇದೆ. ಹೇ ಜನನಿ, ಹಿಮವತ್ ಪರ್ವತದಲ್ಲಿ ಸಂಚರಿಸಲು ಸಮರ್ಥವೆನಿಸಿದ, ರಾತ್ರಿಯಲ್ಲಿಯೂ ಹಗಲಿನಲ್ಲಿಯೂ ಬೆಳಗುತ್ತಿರುವ, ಸಮಯಾಚಾರ ಪರಾಯಣರಿಗೆ ಸಂಪತ್ತನ್ನು ವಿಶೇಷವಾಗಿ ಅನುಗ್ರಹಿಸುತ್ತಿರುವ ನಿನ್ನ ಚರಣಗಳು ಹಿಮದಿಂದ ನಾಶವಾಗುವಂತಹ, ರಾತ್ರಿಯಲ್ಲಿ ಮುಚ್ಚಿಕೊಳ್ಳುವಂತಹ, ಲಕ್ಷ್ಮಿಗೆ ನಿವಾಸವೆನಿಸಿದ ತಾವರೆಯನ್ನು ಗೆಲ್ಲುವುದು ಏನಾಶ್ಚರ್ಯ. ನೋಡಿ, ತಾವರೆ ಸಂಸ್ಕೃತದಲ್ಲಿ ಕಮಲ ಅಂತ ಹೆಸರು. ಸರಸಿಜ ನಿಲಯೇ ಸರೋಜ ಹಸ್ತೆ ಇತ್ಯಾದಿ ಎಲ್ಲೆಡೆಯಲ್ಲಿಯೂ ಕಮಲದ ಉದಾಹರಣೆಯನ್ನು ಕೊಡ್ತಾರೆ. ಕಮಲದ ಹೂವು ಎಲ್ಲ ಹೂವುಗಳಿಗಿಂತಲೂ 1000 ಪಟ್ಟು ಹೆಚ್ಚಿನದು. ಇದನ್ನು ಹೇಳಿದ್ದಾರೆ, ಸಹಸ್ರ ಗುಣಂ ಉತ್ಪಲಂ ಎಂಬುದಾಗಿ. ಇಂತಹ ತಾವರೆ ಹೂವಿನಲ್ಲಿ ಕೆಂಬಣ್ಣ ಅಂದರೆ ನಸುಗೆಂಪಾದಂತಹ ಕೋಮಲವಾದಂತಹ ಅನೇಕ ಗುಣಧರ್ಮಗಳಿವೆ. ಸೌಂದರ್ಯದ ಗಣಿಯೇ ತಾವರೆಯಾಗಿದೆ. ಇದನ್ನು ಗೆಲ್ಲುವುದು ಏನಾಶ್ಚರ್ಯ ಹೇ ಜನನಿ, ಆ ಬ್ರಹ್ಮಕೀಟ ಜನನಿ.
ಇಲ್ಲಿ ನಾವು ಸಂಬೋಧಿಸಿರುವಂತಹ ಈ ಜನನಿ ಸಾಮಾನ್ಯ ಜನನಿಯಲ್ಲ. ಹೆತ್ತ ತಾಯಿ, ಹೊತ್ತ ತಾಯಿ ಮತ್ತು ಮಹಾತಾಯಿ ಎಂಬಂತೆ ಚಿಕ್ಕಂದಿನಲ್ಲಿಯೂ ನಾವೆಲ್ಲರೂ ಹೇಳುತ್ತಿರುವಂತಹ ಮಾತಾಚ ಪಾರ್ವತೀದೇವಿ ಪಿತಾದೇವೋ ಮಹೇಶ್ವರಃ ಬಾಂಧವ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಶಂಕರ ಭಗವತ್ಪಾದರು 41ನೇ ಶ್ಲೋಕದಲ್ಲಿ ಹೇಳುವಂತೆ ಜನಕ ಜನನೀ ಮಜ್ಜಗದಿದಂ, ಯಾವ ಪಾರ್ವತಿ ಜಗತ್ತಿನಲ್ಲಿರುವಂತಹ ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ರಾಮಮಂತ್ರದ ಉಪದೇಶವನ್ನು ಈಶ್ವರನಿಂದ, ಮಹಾದೇವನಿಂದ ಪಡೆಯುವುದರ ಮೂಲಕ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ಹೇ ವರಾನನೆ ಎಂಬುದಾಗಿ ಶಿವನಿಂದ ತಿಳಿದು ಜಗತ್ತಿಗೆ ರಾಮಮಂತ್ರದ ಮಹಿಮೆಯನ್ನು ಕರುಣಿಸಿದವಳೇ ಜನನಿ, ಜಗಜ್ಜನನಿ. ಅದಕ್ಕಾಗಿ ಮಹಾದೇವನಿಗೆ ಮಾತ್ರ ಶಂಕರ ಭಗವತ್ಪಾದರೆ ಹೇಳ್ತಾರೆ, ಜಾನಾತಿ ರಾಮರಸಂ ಮಹೇಶಃ, ರಾಮರಸವನ್ನು ಮಹೇಶ ಮಾತ್ರ ಬಲ್ಲ ಎಂಬುದಾಗಿ. ಇಂತಹ ಜಗತ್ತಿಗೆ ಒಳಿತಾಗಬೇಕು ಎಂಬುದನ್ನೇ ಸದಾ ಯೋಚಿಸುವಂತಹ ತಾಯಿ. ಈಗ ಆ ತಾಯಿಯನ್ನು ಜಗತ್ತಿಗೆ ಪರಿಚಯಿಸುವವರು ಯಾರು? ಮಾತೃಭಾಷೆ ಎನ್ನುವಂತೆ ನಮಗೆ ಭಾಷೆಯನ್ನು ತಿಳಿಸಿಕೊಡುವವಳು ತಾಯಿ, ಎದೆಯ ಹಾಲನ್ನು ಕೊಡುವವಳು ತಾಯಿ, ಆಮೇಲೆ ಅನ್ನವನ್ನು, ಬಟ್ಟೆಯನ್ನು ಎಲ್ಲವನ್ನು ಕೊಡುವಂತಹ ಹೊತ್ತ ತಾಯಿ ಭೂತಾಯಿ. ಆಕೆಯು ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿದ್ದುಂಟು. ಭಗವನ್ ಪರಮೇಶಾನ ಭಕ್ತಿರವ್ಯಭಿಚಾರಿಣಿ ಪ್ರಾರಬ್ಧಂ ಭುಜ್ಯಮಾನಸ್ಯ ಕಥಂ ಭವತಿ ಹೇ ಪ್ರಭೋ ಧರೋವಾಚ ಎಂಬುದಾಗಿ ಗೀತಾ ಮಹಾತ್ಮ್ಯದಲ್ಲಿ ಬಂದಿದೆ. ಮಹಾವಿಷ್ಣು ಹೇಳ್ತಾನೆ, ಪ್ರಾರಬ್ಧಂ ಭುಜ್ಯಮಾನೋ ಹೇ ಗೀತಾಭ್ಯಾಸರತಃ ಸದಾ ಸಮುಕ್ತಃ ಸಸುಖೀ ಲೋಕೆ ಕರ್ಮಣಾನೋಪಲಿಪ್ಯತೆ. ಗೀತೆಯನ್ನು ಯಾರು ಪಠಿಸ್ತಾರೋ ಅವರಿಗೆ ಒಳ್ಳೆಯದಾಗ್ತದೆ. ಜಗಜ್ಜನನಿಯೇ ಗೀತೆಯ ರೂಪದಿಂದ ಕೃಷ್ಣ ಪರಮಾತ್ಮನ ಬಾಯಿಯಿಂದ ಇಳಿದು ಬಂದಿದೆ. ಅರ್ಜುನನ್ನು ನಿಮಿತ್ತ ಮಾಡಿ ನಮ್ಮೆಲ್ಲರ ಒಳಿತಿಗಾಗಿ ಭಗವದ್ಗೀತೆ ಬಂದಿದೆ. ಇಂತಹ ಮೂಲ ತಾಯಿ, ಮಹಾತಾಯಿ, ಜನನಿ ಎಂಬುದಾಗಿ ಸಂಬೋಧಿಸಿ ಶಂಕರ ಭಗವತ್ಪಾದರು ನಮಗೆ ಬೇರೆ ಬೇರೆ ಉದಾಹರಣೆಗಳ ಮೂಲಕ ಯಾವ ರೀತಿ ಆಕೆಯ ಮಹತ್ವವಿದೆ. ಆಕೆ ಕೇವಲ ನಿರ್ಗುಣಳು ಮಾತ್ರ ಅಲ್ಲ, ನಮಗೆ ಎಟಕುವಂತಹ ಸಗುಣವಾಗಿ ನಾವು ಹೇಗೆ ಅರ್ಥೈಸಿಕೊಳ್ಳಬೇಕು ಎಂಬುದಾಗಿ ಅವರು ತಿಳಿಯಪಡಿಸ್ತಾ ಇದ್ದಾರೆ. ಪದಕಮಲದ ವರ್ಣನೆ ಇದು ಸಾಮಾನ್ಯ ವರ್ಣನೆಯಲ್ಲ. ಹಾಗೆ ನೋಡಿದರೆ ತದ್ವಿಷ್ಣೋ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ಎಂಬುದಾಗಿ ಋಷಿಮುನಿಗಳು, ಯೋಗಿಗಳು ಯಾವ ವಿಷ್ಣು ಪದವನ್ನು ಧ್ಯಾನಿಸ್ತಾರೋ ಅಂತಹ ಆ ಪದವನ್ನು ತಲುಪಲಿಕ್ಕೆ ಈ ಪದಕ್ಕೆ ಜಗಜ್ಜನನಿಯ ಪದಗಳು ನಮಗೆ ಸಹಾಯ ಮಾಡುತ್ತವೆ. ಭಕ್ತಿಯಿಂದ ನಾವು ಅರ್ಚಿಸಿದಲ್ಲಿ ಖಂಡಿತವಾಗಿಯೂ ಜಗಜ್ಜನನಿಯ ಅನುಗ್ರಹ ನಮಗೆ ಆಗ್ತದೆ ಇತ್ಯಾದಿ ನಾವು ತಿಳಿದುಕೊಳ್ಳಬಹುದು. ಹೇ ಜನನಿ, ಹಿಮವತ್ ಪರ್ವತದಲ್ಲಿ ಸಂಚರಿಸಲು ಸಮರ್ಥವೆನಿಸಿದ ಹಿಮಗಿರಿ ನಿವಾಸೈಕ ಚತುರವು ನಿಶಾಯಾಂ ರಾತ್ರಿಯಲ್ಲಿಯೂ ಹಗಲಿನಲ್ಲಿಯೂ ಬೆಳಗುತ್ತಿರುವಂತಹ ನಿಶಾಯಾಂ ನಿದ್ರಾಣಂ ಚರಮಭಾಗೇ ಚ ಸಮಯಿನಾಂ ಸಮಯಿಗಳು ಅಂದರೆ ಸಮಯಾಚಾರಪರಾಯಣರು ಯಾರಿದ್ದಾರೋ ಅವರಿಗೆ ಶ್ರಿಯಂ ಅತಿಸೃಜಂತವು ಸಂಪತ್ತನ್ನು ವಿಶೇಷವಾಗಿ ಅನುಗ್ರಹಿಸುತ್ತಿರುವಂತಹ ತ್ವತ್ಪಾದವು ನಿನ್ನ ಚರಣಗಳು ಏನಿವೆಯೋ ಅವು ತಾವರೆಯನ್ನು ಗೆಲ್ಲುವುದು ಏನಾಶ್ಚರ್ಯ, ವಿಶಿಷ್ಟವಾದಂತಹ ಸಾಮರ್ಥ್ಯವನ್ನು ಪಡೆದಿವೆ ಅವು. ನಿನ್ನ ಪದಕಮಲಗಳು ವಿಶಿಷ್ಟವಾದಂತಹದ್ದು, ಸಾಮಾನ್ಯ ಕಮಲಗಳನ್ನು ಮೀರಿಸುವಂತಹದ್ದು, ಹಿಮದಿಂದ ನಾಶವಾಗುವಂತಹ, ರಾತ್ರಿಯಲ್ಲಿ ಮುಚ್ಚಿಕೊಳ್ಳುವಂತಹ, ಲಕ್ಷ್ಮಿಗೆ ನಿವಾಸವೆನಿಸಿದಂತಹ ತಾವರೆ ಲಕ್ಷ್ಮಿಗೆ ನಿವಾಸವೆನಿಸಿದೆ, ರಾತ್ರಿಯಲ್ಲಿ ಮುಚ್ಚಿಕೊಳ್ಳುತ್ತದೆ, ಹಿಮದಿಂದ ನಾಶವಾಗುತ್ತವೆ. ಇಂತಹ ಗುಣಧರ್ಮಗಳನ್ನು ಹೊಂದಿರುವಂತಹದ್ದು ಪದಕಮಲ. ಏನು ಹೇಳ್ತೀವೋ ಕಮಲ ಎಂಬುದಾಗಿ ಸಾಮಾನ್ಯ ಕಮಲ. ಆದರೆ ಜಗಜ್ಜನನಿಯ ಪದಕಮಲ ಮಾತ್ರ ವಿಶಿಷ್ಟವಾದದ್ದು. ಸಮಯಾಚಾರ ಪರಾಯಣರು ಅಂತ ಯಾರಿದ್ದಾರೋ ಅವರಿಗೆ ವಿಶೇಷವಾದಂತಹ ಸಂಪತ್ತನ್ನು ಹಗಲಿರುಳು ಬೆಳಗುವಂತಹ ಅದು ಆ ಪದಕಮಲ ಹಿಮವತ್ ಪರ್ವತದಲ್ಲಿಯೂ ಕೂಡ ಸಂಚರಿಸಲಿಕ್ಕೆ ಸಮರ್ಥವಾಗಿದೆ. ಸಾಮಾನ್ಯ ಕಮಲಗಳು ಸಂಚರಿಸುವ ಸಾಮರ್ಥ್ಯವನ್ನು ಹೊಂದಿಲ್ಲ. ರಾತ್ರಿಯಲ್ಲಿ ಮತ್ತು ಹಗಲಿನಲ್ಲಿ ಎರಡರಲ್ಲಿಯೂ ಕೂಡ ಬೆಳಗುವಂತಹ ಗುಣಧರ್ಮಗಳನ್ನು ಹೊಂದಿಲ್ಲ.
ವಿಶೇಷವಾದಂತಹ ಸಂಪತ್ತನ್ನು ಅನುಗ್ರಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿಲ್ಲ. ಇಂತಹ ಪದಕಮಲವುಳ್ಳವಳು ನೀನು ಎಂಬುದಾಗಿ ಇಲ್ಲಿ ಶಂಕರ ಭಗವತ್ಪಾದರು ದೇವಿಯ ಪದಕಮಲಗಳನ್ನು ವರ್ಣಿಸಿದ್ದಾರೆ. ಇಲ್ಲಿ ಸಮೈನಾಂ ಎಂಬ ಒಂದು ಶಬ್ದ ಇದೆ. ಸಮಯ ಎಂದರೆ ಇಲ್ಲಿ ಕೌಲಮತ ಮತ್ತು ಸಮಯ ಮತ ಎಂಬುದಾಗಿ ಟೀಕಾಕಾರರು ಎರಡು ಮತಗಳನ್ನು ಉದಾಹರಿಸುತ್ತಾರೆ. ಸಮ ಎಂಬುದಾಗಿ ಬ್ರಹ್ಮವಸ್ತುವಿಗೂ ಹೆಸರು, ನಿರ್ದೋಷಂ ಹಿ ಸಮಂ ಬ್ರಹ್ಮ ಎಂಬುದಾಗಿ. ಆಮೇಲೆ ಇಲ್ಲಿ ಈ 41ನೇ ಶ್ಲೋಕದಲ್ಲಿ, ಇದೇ ಗ್ರಂಥದ 41ನೇ ಶ್ಲೋಕದಲ್ಲಿ, ತವಾಧಾರೇ ಮೂಲೆ ಸಹ ಸಮಯಯ ಲಾಸ್ಯಪರಯ ನವಾತ್ಮಾನಂ ಮನ್ಯೆ ನವರಸ ಮಹಾತಾಂಡವನಟಂ ಉಭಾಭ್ಯಾಮೇತಾಭ್ಯಾಮುದಯ ವಿಧಿಮುದ್ದಿಶ್ಯ ದಯಯ ಸನಾಥಾಭ್ಯಾಂ ಜಜ್ಞೆ ಜನಕಜನನೀ ಮಜ್ಜಗದಿದಂ. ಹೇ ಭಗವತಿ, ನಿನ್ನ ಮೂಲಾಧಾರ ಚಕ್ರದಲ್ಲಿ ನೃತ್ಯಾಸಕ್ತಳಾದಂತಹ ಸಮಯಳೊಂದಿಗೆ ಶೃಂಗಾರಾದಿ ನವರಸಗಳಿಂದ ಅದ್ಭುತ ತಾಂಡವವನ್ನು ಮಾಡುತ್ತಿರುವ ಆನಂದ ಭೈರವನನ್ನು ಧ್ಯಾನಿಸುತ್ತೇನೆ. ಸಮಯಳೊಂದಿಗೆ ತಾಂಡವ ನೃತ್ಯವನ್ನು ಮಾಡ್ತಾ ಇದ್ದಾನೆ ಆನಂದ ಭೈರವ. ಪ್ರಪಂಚದ ಉತ್ಪತ್ತಿಗೋಸ್ಕರ ದಯೆಯಿಂದ ಕೂಡಿರುವಂತಹ ಆನಂದ ಭೈರವಿ ಮತ್ತು ಮಹಾಭೈರವ ಇವರಿಬ್ಬರಿಂದಾಗಿ ಈ ಜಗತ್ತು ತಂದೆ ತಾಯಿಯುಳ್ಳದ್ದಾಗಿ ಆಗಿದೆ. ಜನಕಜನನೀ ಮಜ್ಜಗದಿದಂ ಆನಂದ ಭೈರವ, ಆನಂದ ಭೈರವಿ ಮತ್ತು ಮಹಾಭೈರವ. ಆನಂದ ಭೈರವಿ ಪರಾಶಕ್ತಿ, ಮಹಾಭೈರವ ಪರಮಾತ್ಮ ಎಂಬುದಾಗಿ ಈ 41ನೇ ಶ್ಲೋಕದಲ್ಲಿ ವರ್ಣಿಸಿದಂತೆ ಇಲ್ಲಿಯೂ ಕೂಡ ನಾವು ಇದನ್ನು ಅರ್ಥೈಸಿಕೊಳ್ಳಬಹುದಾಗಿದೆ. ಇದು ಜಗದಂಬೆಯಾದಂತಹ ತಾಯಿಗೆ ನಮಸ್ಕಾರ ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಮನಸ್ಸು ಬರುವುದಿಲ್ಲ. ಯಾಕೆ ಬರುವುದಿಲ್ಲ? ಪುಣ್ಯಾತ್ಮರಲ್ಲದವರಿಗೆ, ಪಾಪವನ್ನೇ ಮಾಡುತ್ತಿರುವವರಿಗೆ ಮಹತ್ವವೇ ಗೊತ್ತಾಗುವುದಿಲ್ಲ. ಹೀಗಾಗಿ ಮೂರ್ಧನ್ನಮಾಧೋಕ್ಷಜಂ, ಎಲೈ ತಲೆಯೇ ಪರಮಾತ್ಮನನ್ನು ನಮಿಸು ಎಂದರೂ ಹೇಗೆ ನಮಸ್ಕರಿಸಲಿಕ್ಕೆ ಮನಸ್ಸು ಬರುವುದಿಲ್ಲವೋ, ಮನಸ್ಸು ಎಲ್ಲದಕ್ಕೂ ಅಡ್ಡಿಯನ್ನುಂಟು ಮಾಡುತ್ತದೆ. ಹೀಗಾಗಿ ನಾವು ಮತ್ತೆ ಮತ್ತೆ ಇಂತಹ ಶ್ಲೋಕಗಳನ್ನು ಕೇಳಿದಾಗ, ಮತ್ತೆ ಮತ್ತೆ ಇಂತಹ ವಿಶಿಷ್ಟಾರ್ಥವುಳ್ಳಂತಹ ಗ್ರಂಥಗಳನ್ನು ಓದಿದಾಗ ಇವೆಲ್ಲ ಮನಸ್ಸಿಗೆ ಒಂದಿಷ್ಟು ಅರ್ಥವಾಗ್ತಾ ಹೋಗ್ತದೆ.
ಈ ಶ್ಲೋಕ ಏನಿದೆಯೋ ಇದರದ ಬೀಜಾಕ್ಷರ ಹಿ ಎಂಬುದಾಗಿ. ಇವೇ ಮೊದಲಾದಂಥ ಅನೇಕ ಸಂಗತಿಗಳು ಬೇರೆ ಬೇರೆ ಗ್ರಂಥಗಳಲ್ಲಿ ವರ್ಣಿತವಾಗಿವೆ. ವಿಶಿಷ್ಟವಾದಂತಹ ಮಂತ್ರಶಾಸ್ತ್ರ, ತಂತ್ರಗ್ರಂಥ ಮತ್ತು ಅದ್ವೈತದ ಬುಗ್ಗೆಯುಳ್ಳಂತಹ ವಿಚಾರವುಳ್ಳಂತಹ ಈ ಗ್ರಂಥದ 87ನೇ ಶ್ಲೋಕವನ್ನು ಅತ್ಯಂತ ಸಂಕ್ಷಿಪ್ತವಾಗಿ ನಾವು ತಿಳಿದಿದ್ದಾಯಿತು. ಆದರೆ ಇದು ಹೀಗೆ ಇನ್ನೂ ವಿಶಿಷ್ಟವಾದಂಥ ಅರ್ಥವನ್ನು ಹೊಂದಿರುವಂತಹದ್ದು. ಇತಿ ಶಂ.